ಬೇಕು ಏನು ಅಂತ ಕೇಳ್ಬೇಕು. ಇನ್ನೂರ ಐವತ್ತು ರೂಪಾಯಿ ಕೊಡಿ ಅಂದ್ರೆ ಫಸ್ಟ್ ನೀವು ಸುಮ್ ಸುಮ್ಮನೆ ಬರ್ತಾರೆ, ಓಟ್ ಜನ ಬರ್ತಾರೆ ಇಲ್ಲಿಗೆ.
ಪಾಪ.
Hi guys, finally we got ready. ಇಲ್ಲಿ ನೋಡಿ ಫಿಗರ್.
ನಾನೇನು ರೆಡಿ ಸಿಂಪಲ್ ಸ್ಟಿಕ್ಕರ್ ಐಲೈನರ್. ಫೈನಲಿ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಮೊಬೈಲ್ ನೋಡ್ಕೊಂಡು ಓಡಿಸ್ತಾ ಇಲ್ಲ ಅವನು, ಯಾವ್ದೋ ಗ್ಯಾಮಲ್ಲಿ ಹೋಯ್ತಾವನು ಅವನು.
ಸೊ ಈಗ ಕಾಫಿ ಬ್ರೇಕ್. ಇವರೆಲ್ಲ ಕಾಫಿ ಕುಡಿದ್ರು.
ಎಲ್ಲಿದ್ದೀವಿ?
ಎಲ್ಲಿದ್ದೀವ?
ಆಯ್ತು, ಕೊಯ ಎಲ್ ಮಮ್ಮಿ ಕೊಳ್ಳೆಗಾಲನ?
ನನಗೆ ಟಿಫನ್ ಕೊಡ್ಸಿಲ್ಲ ಇವರು. ಎಲ್ರು ಕಾಫಿ ಕುಡಿದ್ರು, ನಂಗೆ ಹೊಟ್ಟೆ ಹಸಿತೈತೆ.
ನಂದೊಂದ್ ಕಾಫಿ ಬೈಟು ಕಾಫಿ ಕುಡ್ದಲ್ಲ ಸಂಧ್ಯಾ.
ಒಂದ್ ಸಿಪ್ ಅಷ್ಟೇ ಕೊಟ್ಟಿದ್ವಿ.
ಮುಂದೆ ನಿಲ್ಲಿಸ್ತಾರೆ ಬಿಡು, don't worry.
ಅಷ್ಟೊತ್ತಲ್ಲಿ
ಮುನ್ ಮಾದೇಶ್ವರ ಬೆಟ್ಟದಲ್ಲಿ ನಿಲ್ಲಿಸ್ತಾರ ಬಿಡು.
ಫೈನಲಿ ಬಂದ್ವಿ ತಾಳ್ಬೆಟ್ಟಕ್ಕೆ. ಓಕೆ ಮಾದಪ್ಪ. ಸೊ ಗೈಸ್, ಫೈನಲಿ ಬೆಟ್ಟಕ್ಕೆ ಬಂದ್ವಿ. ಬಂದಿದೆಯಲ್ಲ ದಾಸೋಹಕ್ಕೆ, ಇಲ್ಲಿ ಹೋಗ್ಬಿಟ್ಟು ಫಸ್ಟ್ ತಿನ್ಕೋ, ಪ್ರದರ್ಶನ ಹಾಕ್ಬೇಡ ಆಯ್ತಾ?
ಮಕ್ಕನೇ ಐತಲ್ಲ.
ನೀವು ಮಾತಾಡ್ಬೇಕು ಅವಾಗ ಅವಾಗ, ನಾವು ಬ್ಲಾಗ್ ಮಾಡ್ತಾ ಇದೀವಿ.
ಆನೆ ಹೆಂಗಿತ್ತು ಅವನು ಗೊತ್ತು.
ಜನನೇ ಇರಲ್ಲ ಇವತ್ತು, ಫ್ರೀ ಇರುತ್ತೆ ಅಂದ್ರಿ. ಅಲ್ಲಿ ನೋಡಿ ಎಷ್ಟ್ ಜನ ಇದಾರೆ. ಪ್ಲೀಸ್ ರಿಪೀಟ್, ಏನ್ ತಿಂದೆ?
The best food in ever ಮಣ್ಣು.
ಇಂಗ್ಲಿಷ್ ಎಲ್ಲ ಮಾತಾಡ್ಬೇಡ ಕಣಲೆ.
ನಾನು ಅನ್ಕೊಂಡೆ ಸಂಧ್ಯಾ, ಮಣ್ಣಿನ ಆ ಜಾಗದಲ್ಲಿ ಮನೆ ಮಾಡಿದ್ದಾರೆ ಅಂದ್ರೆ, ರೂಮ್ ಮಾಡಿದ್ದಾರೆ ಅಂದ್ರೆ ಮಣ್ಣೆ ತಿಂದಿರ್ತಾರೆ.
ಸೊ ಗೈಸ್, ನಾನು ಚೆನ್ನಾಗಿ ಕಾಣಿಸ್ತಾರೆ ಕಮೆಂಟ್ ಮಾಡಿ.
ಅಪ್ಪ, ನೀನಷ್ಟು ಝೂಮ್ ಅಲ್ಲಿ ಬರ್ಬೇಡ.
ಗೈಸ್, ನಾನು ಚೆನ್ನಾಗಿ ಕಾಣಿಸ್ತಾರೆ ಕಮೆಂಟ್ ಮಾಡಿ. Only for.
ತಲೆಗೆ ಹಾಕೊಂಡಿಲ್ಲ ನೀರು.
ಹಿಂಗ್ ತಿರ್ಕೊಳ್ಳಿ, ನನ್ ಫೋಟೋ ತೆಗೆದ್ಬಿಡು.
ಅಳಬೇಡ, ಚುಚ್ಬಿಡ್ತಾರ ಮಗಂಗೆ ಅಂತ.
ಪಾಪ ಚಿನ್ನು
ತ್ರೀ ಅವರ್ಸ್ ಪಾಪ, ತ್ರೀ ಅವರ್ಸ್ ಇಂದ ಲೈನಲ್ಲಿ ನಿಂತ್ಕೊಂಡ್ ಬಂದಿದ್ದಾರೆ ಗೈಸ್.
ಫುಲ್ ಸುಸ್ತಾಗ್ಬಿಡ್ತೀವಿ ಪಾಪು ಇರೋದಕ್ಕೆ.
ನಮ್ಗೆ ಡೈರೆಕ್ಟ್ ಎಂಟ್ರಿ ಸಿಕ್ತು.
ನಾನು ಯಾವ್ದಾದ್ರು ಪಾಪನ ಎತ್ಕೊರ್ಬೇಕಿತ್ತು,
ಮತ್ತೆ ಪಾಪ ಚುಚ್ಬಿಟ್ರು ಗೈಸ್, ಪಾಪ.
ಅದಕ್ಕೆ ಅವಳು ಅಳ್ತಾ ಇದ್ಲು.
ನಾನು ಅದು ಮದರ್ ಕರುಳು,
ಮದರ್ ಕರಳು ಮುಂದೆ ಕೇಳು ಚುರ್ಕಂತ.
ಹ್ಮ್ ತಾಯಿ ಕರುಳು ಅಫ್ಕೋರ್ಸ್ ನೋವುತ್ತಲ್ವಾ ಗೈಸ್.
ಪಾಪ ಇವನ್ ನೋಡು ಚಿನ್ನು. ಲೋ ಸೊ ಗಾಯ್ಸ್, ಫೈನಲಿ ದರ್ಶನ ಮುಗಿಸ್ಕೊಂಡು ಬಂದ್ವಿ.
ಹಲೋ, ಮನೆಗೆ ಹೊರಡುತ್ತಿದ್ದೇವೆ.
ಇವಾಗ ಊಟ ಮಾಡ್ಬೇಕು ಫಸ್ಟ್. ಹೊಟ್ಟೆ ಹಸಿತೈತೆ, ಹಂಗಿಂಗ್ ಹಸಿತಾ ಇಲ್ಲ ನಂತರ.
ಬೆಳಗ್ಗೆನೂ ಊಟ ಮಾಡಿಲ್ಲ, ಫಾಸ್ಟಿಂಗ್. ಅಂಡ್ ಇವತ್ತಂತೂ ಸಿಕ್ಕಾಪಟ್ಟೆ ಲೈಕ್ ಕೋಪ ಬಂದಿತ್ತು, because system, because ಇಲ್ಲಿ ಸಿಸ್ಟಮ್ ಪಾಪನ ಎತ್ಕೊಂಡು ಈ ಬಾಣಂತಿಯರ್ಗೆಲ್ಲ ಫ್ರೀ ಎಂಟ್ರಿ ಇರುತ್ತಲ್ಲ, ಬೇಗ ಬಿಡ್ತಾರಲ್ವ ಡೈರೆಕ್ಟ್ ಎಂಟ್ರಿ. ಅದಂತೂ ಹೆಂಗೆ ಸ್ಕ್ಯಾಮ್ ಮಾಡ್ತಾರೆ ಅಂದ್ರೆ, ಒಂದ್ ಹಾಫ್ ಅನ್ ಅವರ್ ಮುಕ್ಕಾಲ್ ಅವರ್ ಪಾಪನ ಎತ್ಕೊಂಡು ವೆಯ್ಟ್ ಮಾಡಿದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಹೋಗಿ ಜಗಳ ಆಡಿ ಏನೇನೋ ಮಾಡಿ ಅವ್ರಿಗೆ ಪೇ ಮಾಡಿಸ್ಕೊಂಡು ಆಮೇಲೆ ಹೋಗಿದ್ವಿ.
ಒಬ್ರು ಪೇ ಮಾಡಿದ್ರ, ಇಬ್ರು ಪೇ ಮಾಡಿದ್ರ?
ಒಬ್ರಿಗೆ ಅಮ್ಮಂದು ಸಿಕ್ಸ್ಟಿ ಇಯರ್ಸ್ ಮತ್ತೆ ಸಿಕ್ಸ್ಟಿ ಇಯರ್ಸ್ ಆಗಿದ್ರೆ ಅವರು ಆಧಾರ್ ಕಾರ್ಡ್ ತೋರಿಸ್ಬೇಕು, ಸೊ ಅವಾಗ ಬಿಡ್ತಾರೆ. ಸಿಕ್ಸ್ಟಿ ಅಲ್ಲ, ಸಾರಿ, ಸಿಕ್ಸ್ಟಿ ಫೈವ್ ಇಯರ್ಸ್ ಆಗಿದೆ ಬಿಡ್ತಾರೆ.
ಅಲ್ಲಿ ಸಿಕ್ಸ್ಟಿ ಅಂತ ತಾನೇ ಅನೌನ್ಸ್ ಮಾಡ್ತಾ ಇದ್ದು.
ಸಿಕ್ಸ್ಟಿ ಫೈವ್ ಅಂತ ಕೇಳ್ತಿದ್ದ ಯಪ್ಪ.
ಅಮ್ಮ ಸಾಕಾಯ್ತು, ಎಲ್ಲ ಊಟ ಹೋಗ್ತಾವ್ರೆ, ಫುಲ್ ಸುಸ್ತಾಗ್ಬಿಟ್ಟವ್ರೆ.
ನಾನು ಅಲ್ಲಿ ವ್ಲಾಗರ್ ನನ್ ಕಾಲ್ ಪಕ್ಕ ಬರ್ನ ಇಷ್ಟ ದಿನ ಸಾಕ್ ಸಾಕೊಂಡ್ ನಡೀತಿದ್ದೆ, ಇವತ್ ಬರೀ ಕಾಲಲ್ಲಿ ನಡೀತಾ ಇದ್ದೆ, ಪಕ್ಕ ಸುಟ್ಟೋಗಿರುತ್ತೆ.
ಅಮ್ಮ ಸುಸ್ತು ಗೈಸ್, ಈಗ ಎಲ್ಲ ಫುಲ್ ಹೊಟ್ಟೆ ಹಸ್ಕೊಂಡು
ಹೋಟೆಲ್ ಹೋಗ್ಬೇಕು.
ಇವಾಗ ಆಟೋ ಕರ್ಕೊಂಡೋಗಿಲ್ಲ ಅಂದಿದ್ರು ನಂಗೆ.
ಅಮ್ಮ, ಹೆಂಗೈತೆ ಕಾಲ್ ನೋವು?
ಕಾಲು
ನೀವೇನ್ ಡೈರೆಕ್ಟ್ ಎಂಟ್ರಿ ಅಲ್ಲ?
ನಾನು
ನೋ, ನಿಮ್ ಡೈರೆಕ್ಟ್ ಎಂಟ್ರಿ. ನಮ್ ಕಾಲೆಲ್ಲ ಸೋತೋಗ್ಬಿಟ್ಟವೆ.
ನಿನ್ಗೆ ಸೋತೋದ್ವು.
ಹ್ಞೂ, ಆಂಟಿ ಅಂತ ಫುಲ್
ಸೋತೋದ್ವು ಅಂತ ಕಾಲು ನಾನು
ಆಂಟಿ ಫುಲ್ ಕೋಪ್ತಾನವ್ರು ಸುಮ್ಮನಿರ.
Going back to our nest.
Jeep
ಸುಸ್ತಾದ್ರೆ ಹೇಳಿ, ಹೆಲ್ಪ್ ಮಾಡ್ತಾಳೆ, ಹೆಲ್ಪ್ ಮಾಡ್ತಾಳೆ.
ಏನ್ ಹೆಲ್ಪ್ ಮಾಡ್ದೆ? ಏನ್ ಹೆಲ್ಪ್ ಮಾಡ್ತೀಯ?
ಗೇರ್ ಹಾಕ್ತೀನಿ.
ಗೇರ್ ಹಾಕ್ ಬದ್ಲು ಹ್ಯಾಂಡ್ ಬ್ರೇಕ್ ಒತ್ಬಿಟ್ಟಿ ಆಮೇಲೆ.
Guys, K S R T C bus ಮಾತ್ರ ಕ್ರೇಜಿ ಗೈಸ್. ಸಖತ್ತಾಗಿ ಟರ್ನ್ ಮಾಡ್ತಾರೆ, ಸಖತ್ತಾಗಿ ಓಡಿಸ್ತಾರೆ, ಝಿಂಗ್ ಅಂತ ಟರ್ನ್ ಮಾಡುತ್ತೆ.
ನಾನೇನ್ ಮಾಡ್ದೆ? ನಾನ್ ನೀಟಾಗಿ ಓಡಿಸ್ತಿದ್ದೀನಲ್ಲ, ನಾನೇನ್ ತಪ್ಪು ಮಾಡ್ದೆ?
ಅದು ಬಸ್ ಗೈಸ್, ಇದು ಕಾರ್ ಗೈಸ್. ನಮ್ಮ ಮಮ್ಮಿಗೆ ಭಯ ಗೈಸ್.
ಹುಡುಗ ಗಾಡಿ ಓಡಿಸಿ ಹೋಗಬೇಡ
ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್ಡ್.
ಮಗ, ಹುಡುಗ ಸುಮ್ಮನೆ ಕೂತ್ಕೋ.
ಓಕೆ, ಹ್ಮ್ ಸರಿ ಆಯ್ತು, ಸರಿ ಆಯ್ತು. ನಮ್ಮ ಅತ್ತೆ ಹೇಳಿದ್ಮೇಲೆ ಇನ್ನೇನು ಮುಂದೆ ಇದ್ ಮಾಡಂಗಿಲ್ಲ.
ಇಲ್ಲ,
ಓಕೆ,
ಚಿನ್ನು, ಓಯ್ ಪಾಪು.
ಇಸ್ಕೊ ಸಂಧ್ಯಾ.
ಮತ್ತಿನ್ನೇನ್ ಸಮಾಚಾರ?
ಹೋಗಕ್ಕೆ ಅಲ್ಲಿ ಹಾಕ ಕುಂತ್ಕೊಳ್ಳಿ.
ಏನ್ ಹೇಳ್ಬೇಕು?
ಬೇರೆ ಏನ್ ಮಾತಾಡ್ತೀರಿ ಅಲ್ಲಿ ಮಾತಾಡ್ಕೋಕೆ.
ಹೆಂಗಿತ್ತು ಇವತ್ತು ದಿನ?
ಏನ್ ಬೆಟ್ಟ ದಿನ ಚೆನ್ನಾಗಿತ್ತು. ಹೆಂಗಿರೋದು?
ಬೆಂದೋಗ್ಬಿಟ್ಟವ್ರೆ.
ಕಾಲ್ ನೋವು, ಬೆನ್ನು ಎಲ್ಲ.
ಹೇಳಿಲ್ವ ನೀನು ಇವ್ರಿಗೆ ಜಗಳ ಮಾಡಿದ್ದು?
ಏನ್ ಜಗಳ ಮಾಡಿದ್ದು?
ಅಲ್ಲ, ಮುಂದೆ ನಿಲ್ಸಿದ್ರು ಅಂತ ಪಾಪ ಎತ್ಕೊಂಡು.
ಹ್ಮ್ ಸಿದ್ದು ಅವರು ಅಲ್ಲಿ.
ಅಂಗಡಿ ತ ಜಗಳ ಮಾಡುದ್ದ.
ಹಾ, ಅಂಗಡಿ ಎಲ್ಲ ಅದೇ ಕೌಂಟರ್ ಹತ್ರ
ಆ ಗಾಡಿ ಒಂದು ಕೂತ್ಕೊಂಡು ಹೋಗ, ದುಡ್ಡು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಕೇಳ್ತಿದ್ರ. ಅದಾದ ಆತ ಕೊಟ್ಬಿಟ್ಟು ಹೋಗ್ಬೇಕು ಆತಗೆ.
ಇನ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಬಂದ್ರಲ್ಲ ಸಿದ್ದುಗೆ
ಅಲ್ಲಿ ಹೋಗಿ ಆಡ್ಕೊ ಕೂತಿದ್ರು.
ನೋಡು ಸಂಧ್ಯಾ,
ಅವರು.
ಅವನು ಏನೇನೋ ಕೇಳ್ತಾರೆ ಇವರು, ಅವ್ರು ಏನೇನೋ ಹೇಳ್ತಾನೆ. ಅದು ಬಂದು ಈ ಬೆಟ್ಟಲ್ಲಿ ಕೇಳಿದ್ರು ಅದದು
ಏನ್ ಬಾವ?
ನಿಮ್ ಫ್ರೆಂಡ್ಸ್ ಹೋದ್ರು.
ಆ ಕೊಟ್ಬಿಡ್ಬೇಕು ಶಿವ ಅಂದ್ಬಿಟ್ಟು ಹೋಗ್ಬೇಕು ಬಂದ್ರು ದೇವ್ರ ಕೆಲಸ.
ಏ, ನಿಮ್ ಫ್ರೆಂಡ್ಸ್ ಕೂತಿದ್ರು, ನೋಡ್ಬೇಕು ತಾನೆ?
ಹ್ಞೂ, ಅದೇ ನನ್ ತಂಗಿನೂ ಕೂತಿದ್ಲು, ನೋಡ್ದೆ ನಾನು.
ಡ್ರಾಪ್ ಮಾಡಕ್ ನಾನ್ ಇಲ್ಲಿದ್ದೀನಿ ಫ್ರೆಂಡ್.
ಹ್ಞೂ, ಅದನ್ನೇ ನಾನು ಹೇಳಿದ್ದು.
ಜೈ ಮಾತ್ಮರಯ, ಜೈ ಮಾತ್ಮರಯ.
ಓಕೆ. ಉಗೇ.
ಉಗೇಕ್ರ,
ಓಕೆ.